ಎರಡು ಕಡೆ ದಟ್ಟ ಕಾಫಿ ಗಿಡಗಳ ವಿಶಾಲ ತೋಟ, ನಡುವಿನಲ್ಲಿ ರೇಖೆ ಎಳೆದಂತೆ ಸಾಗಿರುವ ಕಚ್ಚಾ ರಸ್ತೆ. ಮಣ್ಣು ಕಲ್ಲಿನ ಈ ರಸ್ತೆಯಲ್ಲಿ ಕರ್ಣ ಕಠೋರ ಶಬ್ದ ಚಿಮ್ಮುತ್ತಾ, ಧೂಳಿನ ಹೊಗೆ ಉಗುಳುತ್ತಾ ರೊಯ್ಯನೆ ಸಾಗಿದ ಕಾರುಗಳು, ಬೆಚ್ಚಿ ಬೀಳಿಸುವ ಚಾಲಕರ ಕೌಶಲ್ಯದ ಚಾಲನೆ, ಇದೆಲ್ಲವೂ ಕಂಡುಬಂದಿದ್ದು ಪಾಲಿಬೆಟ್ಟದಲ್ಲಿ ನಡೆದ ಬ್ಲೂ ಬೆಂಡ್ ರೋಬಸ್ಟಾ ರ್ಯಾಲಿಯಲ್ಲಿ. ಕೂರ್ಗ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಸಂಸ್ಥೆಯ ಆವರಣದಲ್ಲಿ ನಡೆದ ಮೂರನೇ ಸುತ್ತಿನ ರಾಷ್ಟ್ರಮಟ್ಟದ ಮೋಟಾರ್ ರ್ಯಾಲಿ ಚಾಂಪಿಯನ್ಶಿಪ್ಪಿನ ರೋಚಕ ಕ್ಷಣಗಳನ್ನು ಅಪಾರ ರ್ಯಾಲಿ ಅಭಿಮಾನಿಗಳು ಕಣ್ತುಂಬಿಕೊಂಡರು. Federation of Motor Sports of India ಆಯೋಜಿಸಿದ್ದ ರ್ಯಾಲಿಗೆ ಅಮ್ಮತ್ತಿಯ Robusta Adventure and Sports Academy ಮುಂದಾಳತ್ವ ವಹಿಸಿಕೊಂಡಿತ್ತು. ಬ್ಲೂ ಬ್ರ್ಯಾಂಡ್ ಪ್ರಾಯೋಜಕತ್ವದಲ್ಲಿ ನಡೆದ ರ್ಯಾಲಿಯಲ್ಲಿ ಎಂಆರ್ಎಫ್ ಮತ್ತಿತರ ಸಂಘ ಸಂಸ್ಥೆಗಳು ಸಾಥ್ ನೀಡಿದವು. 3 ದಿನಗಳ ರ್ಯಾಲಿಯಲ್ಲಿ 58 ವಾಹನಗಳು ಸವಾಲೆಸಗಿದ್ದವು. ಈ ಪೈಕಿ ಏಳು ಮಂದಿ ಮಹಿಳಾ ಸ್ಪರ್ಧಿಗಳು ಇದ್ದರು. ಅಂತಿಮವಾಗಿ ಕರ್ನಾಟಕದ ಡೀನ್ ಗಗನ್ ಕರುಂಬಯ್ಯ ಜೋಡಿ ಪ್ರಥಮ ಸ್ಥಾನ ಪಡೆಯಿತು. ಹಿಮಾಚಲ್ ಪ್ರದೇಶದ ಶಶಾಂಕ್ ಜಾಬ್ವಾಲ್, ರಘುರಾಮ್ ಸ್ವಾಮಿನಾಥನ್ ದ್ವಿತೀಯ, ಕೇರಳದ ವೈಶಾಖ್ ಚಿರಾಜ್ ಜೋಡಿ ತೃತೀಯ ಪ್ರಶಸ್ತಿ ಗಿಟ್ಟಿಸಿಕೊಂಡಿತು. ಪಾಲಿಬೆಟ್ಟದಿಂದ ಕೃಷ್ಣ, ಚಿತ್ತಾರ ನ್ಯೂಸ್, ಸಿದ್ದಾಪುರ.